ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಮುಂದಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಈ ಕಡೆ ಸೂರ್ಯನಿಗೆ ಅನುಮಾನ ಇದ್ದೇ ಇದೆ. ಮೀನಾ, ಪೌಡ್ರಮ್ಮನ ಮೇಲೆ ಅನುಮಾನ ಇದ್ದೇ ಇದೆ ಕಣೆ, ಏನಾರ ಅನ್ನೋ. ಹಾಂ, ಯಾಕೋ ಆ ಮಲೇಷಿಯಾ ಮಾವ ಅಂತನಲ್ಲ, ಹಾಂ, ಅವನು ಅವತ್ತೇ ಚೆನ್ನಾಗಿ ಎಣ್ಣೆ ಕುಡಿಸ್ಬಿಟ್ಟು ಬಾಯಿ ಬಿಡಿಸ್ತಿದ್ದೆ, ಆದರೆ ಅಷ್ಟರಲ್ಲಿ ಯಾಮಾರಿಸ್ಬಿಟ್ಟ, ಏನು ಮಾಡ್ತೀಯ? ಅದಕ್ಕೆ ಮೀನಾ, ಹ್ಞೂನ್ರಿ ನಾನು ನೋಡಿದೆ, ನಾನು ಅದನ್ನೇ ಹೇಳ್ತಾ ಇರೋದು ನಿಮಗೆ ಅಂತ ಹೇಳಿ ಹೇಳ್ತಾಳೆ. ಆದರೂ ಒಟ್ಟಾರೆ ಇವರಿಬ್ಬರಿಗೆ ಅನುಮಾನ ಬಗೆಹರಿತಾ ಇಲ್ಲ. ಈ ಕಡೆ ರೋಹಿಣಿ ಕೇಳಿಸ್ಕೊಬಿಡ್ತಾಳೆ. ಕೇಳಿಸ್ಕೊಂಡು ಇನ್ನು ಮುಗೀತು ನನ್ನ ಕತೆ, ಇನ್ನು ಪತ್ತೆ ಹಾಕ್ಬಿಡ್ತಾನೆ ಸೂರ್ಯ ಅಂತ ಹೇಳಿ ಗೊತ್ತಾಗಿ ಅದಕ್ಕೆ ಬೇರೆನೇ ಪ್ಲ್ಯಾನ್ ಮಾಡಿ ಮನೆಗೆ ಬರ್ತಾಳೆ. ಮನೆಗೆ ಬಂದು ನಾಟಕ ಶುರು ಮಾಡ್ತಾಳೆ. ವಿಡಿಯೋ ಕಾಲ್ ಮಾಡ್ದಂಗೆ ಮಾತಾಡ್ತಾಳೆ ವಿಡಿಯೋ ಕಾಲಲ್ಲಿ. ಏನು ಮಾವ ಚೆನ್ನಾಗಿದ್ದೀರಾ? ಹ್ಞೂನಮ್ಮ ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ದೀ ತಾನೇ ಅಂತ ಹೇಳಿ ಹೇಳ್ತಾಳೆ. ಅಂದರೆ ಎಲ್ಲ ಕುಶಲೋಪರಿ ವಿಚಾರಿಸಿದ ಮೇಲೆ ಸೂರ್ಯ, ನೀವು ಅಬುಧಾಬಿಲಿ ಎಲ್ಲಿರೋದು? ಏಯ್ ಸೊಂಪಪ್ಪಡಿ, ಅಲ್ಲಿ ಯಾವ್ಯಾವ ಪ್ರದೇಶ ಹೇಳು ಅಂದಾಗ ಅದಕ್ಕೆ ಹೇಳ್ತಾರೆ ಶಾರ್ಜಾ, ಹಾಗೆಯೇ ಅಬುಧಾಬಿ, ಇವೆಲ್ಲವೂ ಕೂಡ ಬರ್ತವೆ ದುಬೈನಲ್ಲಿ ಅಂತ ಹೇಳಿ ಹೇಳ್ತಾಳೆ ಅವಳು. ಹೌದಾ, ಅಲ್ಲಿ ಯಾವ ಯಾವ ಜಾಗದಲ್ಲಿದ್ದೀರಾ ನೀವು? ಏ ದುಬೈ ಟೌನ್ ಒಳಗೆ ಇದ್ದೀನಿ ಕಣಪ್ಪ. ಅಂದರೆ ಬೆಂಗಳೂರು ಕಲಸಿಪಳ್ಳಿದಲ್ಲ. ಏ ಹಂಗ್ಯಾಕಪ್ಪ ಅಂತೀಯ, ನಾನು ದುಬೈ ಟೌನ್ ಒಳಗೆ ಇದ್ದೀನಿ ಕಣಪ್ಪ ನಾನು ಅಂತ ಹೇಳ್ತಾರೆ. ಯಾವಾಗ ಬರ್ತೀರಾ? ಏ ಬರ್ತೀನಿ ಕಣಪ್ಪ, ಇಷ್ಟರಲ್ಲೇ ಬರ್ತೀವಿ ಅಂತ ಹೇಳಿ ಜಾರಿಸ್ತಾನೆ ಮೇಕೆ ಮಂಜಣ್ಣ ಪಾಪ. ಸರಿ, ಸೂರ್ಯ ಫೋನ್ ಕೊಟ್ಬಿಟ್ಟು ಇಲ್ಲೇನೋ ಇದೆ, ಇಲ್ಲೇನೋ ಮುಚ್ಚಿಡ್ತಾ ಇದ್ದಾಳೆ ಅಂತೇಳಿ ಆದರೂ ಕೂಡ ಬಿಡೋದಿಲ್ಲ. ಮತ್ತೆ ಮೀನನ್ ಜೊತೆ ಮಾತಾಡ್ತಾನೆ. ಮೀನಾ, ನಿನಗೆ ಈ ಅನುಮಾನ ಪರಿಹಾರ ಆಯ್ತಾ? ಮಲೇಷ್ಯಾದಲ್ಲಿದ್ದೀನಿ ಅಂತ ಅಂತಾನಲ್ಲ, ಅದಕ್ಕೆ ನೀವ್ಯಾಕ್ರಿ ಇಷ್ಟು ಅನುಮಾನ ಪಡ್ತೀರಾ? ಮಲೇಷ್ಯಾದಲ್ಲಿ ಅಲ್ಲ, ಅಬುಧಾಬಿಲಿ ದುಬೈನಲ್ಲಿ ಇದ್ದೀನಿ ಅಂತ ಕಣ್ರಿ ಹೇಳಿದ್ದು ಅಂತ ಹೇಳಿ ಹೇಳ್ತಾಳೆ ಮೀನಾ. ಹಾಗಂದಾಗ, ಅಯ್ಯೋ ಮಂಗ ನಿಂಗೇನು ಗೊತ್ತಮ್ಮ, ಇವತ್ತಿನ ಕಾಲದಲ್ಲಿ ಡಿಜಿಟ್ ಏನು ಬೇಕಾದ್ರೂ ಮಾಡ್ಬೋದು ಕಣಮ್ಮ, ಹಂಗಿದೆ ತಂತ್ರಜ್ಞಾನ. ಚಂದ್ರನ ಮೇಲೆ ಕೂತ್ಕೊಂಡು ಕಾಫಿ ಕುಡಿಬೋದು, ಹಂಗಿರ್ಬೇಕಾದ್ರೆ ಇದು ದುಬೈ ತೋರ್ಸೋದೊಂದು ದೊಡ್ಡದ ಹೇಳು ಅಂತ ಹೇಳಿ ಹೇಳ್ತಾನೆ ಸೂರ್ಯ. ಏನೋ ರೀ ಒಟ್ಟಾರೆ ಮೊನ್ನೆ ಅಂತ ನಾನು ನೋಡಿದೆ ನಿಜಾನೇ ಅಂತ ಅಂತಾರೆ. ಒಳಗಡೆ ಮನೋಜ ರೋಹಿಣಿ ಜೊತೆ, ರೋಹಿಣಿ ನಿಮ್ಮಪ್ಪ ಬರ್ತಾರ, ನಿಮ್ಮ ಮಾವ ಹೇಳ್ತಿದ್ರಲ್ಲ 5 ಲಕ್ಷ ಕಳಿಸಿದ್ರಲ್ಲ, ಬರ್ತಾರ ನಿಮ್ಮ ಮಾವ? ಈಗೇನೋ ನನ್ನ ಹತ್ರ 9 ಲಕ್ಷ ಇದೆ ರೋಹಿಣಿ, ಆಮೇಲೆ ನಿಮ್ಮ ಅಪ್ಪ ಬಂದುಬಿಟ್ರೆ ಹೇಗೋ ಇನ್ನು ದುಡ್ಡು ಸಹಾಯ ಮಾಡ್ತಾರಲ್ವಾ, ಆಗ ಮಲೇಷಿಯಾದಲ್ಲೇ ಇಂಥ ದೊಡ್ಡ ಶೋರೂಮು ಶುರು ಮಾಡಿಬಿಡ್ಬೋದು, ಏನಂತೀಯ ರೋಹಿಣಿ ಅಂತ ಅಂತಾನೆ.
ನೀವೊಬ್ಬರು ಮನೋಜ್, ಅಪ್ಪ ಬರ್ತಾರೆ, ಇಷ್ಟರಲ್ಲೇ ಬರಬಹುದು ಅಂತಿದ್ರಲ್ಲ ನಿಮ್ಮ ಮಾವ, ಇನ್ನೊಂದು ತಿಂಗಳಲ್ಲಿ ಬರಬಹುದು ಅಂತ, ಅದೇ ಮನೋಜ್ ಬರಬಹುದು, ನಿಮ್ಗೆ ಎಷ್ಟು ಸಲ ಹೇಳಬೇಕು ಅಂತ ಹೇಳಿ ಜಾರಿಸ್ತಾಳೆ ಹಾಗೇನೆ. ಅದಕ್ಕೆ ಈ ಕಡೆ ಸೂರ್ಯ ಅಂತೂ ಬಿಡೋದಿಲ್ಲ, ಏನೋ ಮರ್ಮ ಐತೆ ಈ ಪೌಡ್ರಮ್ ಅಂತ ನಾನು ಆಗ್ಲಿಂದ ಬಂದಾಗ್ಲಿಂದ ಗಮನಿಸ್ತಾ ಇದ್ದೀನಿ ಮೀನಾ, ಇವಳಲ್ಲಿ ಏನೋ ಮರ್ಮ ಐತೆ, ಅದಕ್ಕೆ ಹಿಂಗೆ ತಕ್ಕದಿಮಿತ ಆಡ್ತಾಳೆ, ನಾನು ನೋಡ್ತಾ ಇರು ಪತ್ತೆ ಹಾಕ್ತೀನಿ ಅಂತೇಳಿ ಸೂರ್ಯ ಅಂತಾನೆ. ಈ ಕಡೆ ರೋಹಿಣಿ ನಾನು ಪಾರ್ಲರ್ಗೆ ಹೋಗ್ತೀನಿ ಮನೋಜ್ ಅಂತ ಹೇಳಿ ಪಾರ್ಲರ್ಗೆ ಹೋಗ್ತಾಳೆ. ಪಾರ್ಲರ್ಗೆ ಹೋದ್ಮೇಲೆ ಇಲ್ಲಿ ಪಾರ್ಲರಲ್ಲಿ ಪೂಜಾ, ಏನೇ ಪಾರ್ಲರ್ಗೆ ಹೋಗ್ತೀನಿ ಅಂತ ಹೇಳಿ ಮನೆಗೆ ಬಂದಿದೀಯಾ ಅಂತ ಹೇಳಿ ಪೂಜಾ ಅಂತಾಳೆ. ಮೂನೆ ನಿನ್ನ ಹತ್ರ ಮಾತಾಡೋದಿತ್ತು, ಅದಕ್ಕೋಸ್ಕರ. ಏನೇ ಸಾಲ್ವ್ ಆಗ್ಲಿಲ್ವೇನೆ, ಮೇಕೆ ಮಂಜಣ್ಣ ಮಾತಾಡ್ಲಿಲ್ವಾ? ಚೆನ್ನಾಗಿ ಮಾತಾಡೋದೇನು ಮಾತಾಡ್ದು ಕಣೆ, ಎಲ್ಲರೂ ಕನ್ವಿನ್ಸ್ ಆದರು, ಎಲ್ಲ ನಿಜಾನೇ ಅಂತ ತಿಳ್ಕೊಂಡ್ರು ಅಂತ ಹೇಳ್ತಾಳೆ. ಮತ್ತು ಸೂರ್ಯ ಮೀನಾ, ಅಯ್ಯೋ ಅವರೇ ಕಣೆ ಸ್ವಲ್ಪ ಅನುಮಾನ. ಅಷ್ಟರಲ್ಲಿ ಮೇಕೆ ಮಂಜಣ್ಣ ಬರ್ತಾನೆ. ಮೇಕೆ ಮಂಜಣ್ಣ ಬಂದ್ಬಿಟ್ಟು, ಏನೇ ಆಗಲಿ ನನಗೆ ಗೊತ್ತವ, ನನಗೆ ರೋಹಿಣಿ ಮುಂದೆ ಏನೋ ಕತೆ ಅದೇ, ರೋಹಿಣಿಗುಮ್ಮನಿಗೋಸ್ಕರನೇ ಇಷ್ಟೆಲ್ಲ ನೀವು ಮಾಡಿಸ್ತಾ ಇರೋದು ಅಂತ ಹೇಳಿ ನಂಗೆ ಗೊತ್ತು, ಆದ್ರೂ ದುಬೈನಲ್ಲಿ ಇದ್ದಂಗೆ ತೋರಿಸ್ಬಿಟ್ರಲ್ಲ ನನ್ನ, ಮಲೇಷಿಯಾನು ತೋರಿಸ್ಬೋದಲ್ವಾ ಅಂತ ಅಂತಾನೆ. ಸುಮ್ಮನಿರಯ್ಯ ನೀನು, ನಿಂದೊಳೆ ಕತೆ ಅಂತ ಹೇಳಿ ಹೇಳ್ತಾಳೆ ಪೂಜಾ. ಹಂಗಲ್ಲ, ಇವತ್ತು ಒಂದಿನ ಮೇಕೆ ಒಂದಿನ ಬಿರಿಯಾನಿ ಆಗೇ ಆಯ್ತದೆ, ಹಂಗೆಲ್ಲ ಅನ್ಕೋಬೇಡ ಕಣವ ನೀನು ಅಂತ ಹೇಳಿ ಹುಷಾರು, ಯಾವತ್ತಾರ ಬೈಲಿಗೆ ಬಂದ್ಬಿಟ್ಟತ್ತಿದು ಅಂತೇಳಿ ಅಂದ್ಬಿಟ್ಟು ಹೋಯ್ತಾನೆ. ಬಿರಿಯಾನಿ ಆಗ್ಬಿಡ್ತದೆ ಅಂತ ಅನ್ಕೊಂಡು ಹೋಯ್ತಾನೆ. ಹಿಂಗೆ ಅನ್ಕೊಂಡು ಹೋದಾಗ ರೋಹಿಣಿಗೆ ಒಂಥರ ಜಂಗಾಬಲವೇ ಹುಡುಗೋಯ್ತದೆ. ಏನು ಮಾಡೋದೆ ಹಿಂಗೆಲ್ಲ ಅಂತಾನೆ ಅಂತ ಹೇಳಿ ಅಂತಾಳೆ ಪೂಜನ್ ಜೊತೆ. ಪೂಜನ್ ಜೊತೆ ಅಂದಾಗ ಹೂನೆ ನನಗೇನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಾ ಇಲ್ಲ, ಅಂತೂ ಏನಾದರೂ ಮಾಡಿ ಈ ಮನೋಜನ್ನ ಅಷ್ಟರಲ್ಲಿ ಏನು ಮಾಡ್ತೀಯೇ ರೋಹಿಣಿ, ಸುಮ್ಮನೆ ಅತ್ಲಾಗೆ ಮನೆಗೆ ಹೋಗಿ ಎಲ್ಲ ನಿಜಾಂಶ ಒಪ್ಕೊಬಿಡೆ ಅಂತ ಹೇಳಿ ಹೇಳಿದಾಗ ಅದಕ್ಕೆ ರೋಹಿಣಿ ಅಂತಾಳೆ, ಸಾಧ್ಯನೇ ಇಲ್ಲ, ಒಪ್ಕೊಳ್ಳೋದಿಲ್ಲ ಕಣೆ ನಾನು, ಮತ್ತು ಇನ್ನೇನೇ ಮಾಡ್ತೀಯಾ, ಹಾಳಾಗಲ್ವೇನೆ ನಿನ್ನ ಸಂಸಾರ ಅಂತೇಳಿ ಪೂಜಾ ಅಂತಾಳೆ. ಅದಕ್ಕೆ ರೋಹಿಣಿ, ನೋಡು ಅಷ್ಟರಲ್ಲಿ ನನ್ನ ಮನೋಜನ್ನ ನನ್ನ ತೆಕ್ಕೆಗೆ ನಾನು ಹಾಕತ್ತೀನಿ, ನನ್ನ ಬಿಗಿನಲ್ಲಿ ನಾನು ನನ್ನ ಹಿಡ್ತದಲ್ಲಿ ನಾನು ಇಟ್ಕೋತೀನಿ ನೋಡು, ಅದೇಗೆ ಸಾಧ್ಯನೇ ಅಂತ ಪೂಜಾ ಕೇಳ್ತಾಳೆ. ಅದಕ್ಕೆ ಒಬ್ಬರು ಹೊಸ ಸದಸ್ಯರು ಬರಬೇಕಷ್ಟೇಯ. ಅದಕ್ಕೆ ಪೂಜೆ ಯಾವ ಸದಸ್ಯರೇ ಅಂತ ಕೇಳಿದಾಗ ರೋಹಿಣಿ ಇದ್ದವಳು, ನನಗೂ ಮನೋಜ್ಗೂ ಮಗು ಆಗ್ಬೇಕು ಕಣೆ, ನನಗೂ ಮನೋಜ್ಗೂ ಮಗು ಆದರೆ ಆಗ ಬಿಟ್ಟೋಗಿ ಸಾಧ್ಯನೇ ಇಲ್ಲ, ಹೇಗೆ ಬಿಟ್ಕೊಡ್ತಾರೆ ಹೇಳ ನನ್ನ, ಆಗ ನನ್ನ ಪರನೇ ನಿಂತ್ಕೊಳ್ತಾರೆ, ಆಗ ಮನೆಯಲ್ಲೂ ಕೂಡ ನಾನು ಡಿಪೆಂಡ್ ಮಾಡ್ಕೋಬೋದು, ಇಂಥ ಏನೇ ಸಮಸ್ಯೆಗಳು ಬಂದ್ರೂ ಕತೆಗಳು ಉಟ್ಕೊಂಡು ಬಂದ್ರೂ ನಾನು ಸುಲಭವಾಗಿ ಪರಿಹಾರ ಮಾಡ್ಕೋಬೋದು, ಅದಕ್ಕೆ ನಾನು ಫಸ್ಟಿಗ ನಾನು ಮನೋಜು ನಾನು ಮಗು ಮಾಡ್ಕೋಬೇಕು ಕಣೆ ಪೂಜಾ ಅಂತೇಳಿ ಹೇಳ್ತಾಳೆ. ಏನೋ ನಮ್ಮ ಒಟ್ಟಾರೆ ಹುಷಾರು ಅಂತೇಳಿ ಪೂಜಾ ಅಲ್ಲಿಗೆ ನಿಲ್ಲಿಸ್ತಾಳೆ.
ಈ ಕಡೆ ಶ್ರುತಿನ ರವಿ ಎತ್ಕೊಂಡು ಬರ್ತಾ ಇರ್ತಾನೆ. ಸೂರ್ಯ ಮೀನು ನೋಡ್ಬಿಟ್ಟು, ಇದೇನಿದು ಹಿಂಗೆ ಎತ್ಕೊ ಬರ್ತಾ ಇದೆಯಲ್ಲ, ಅದೊಂಥರ ಲವ್ವು ಸೂರ್ಯ ಅಂತ ರವಿ ಅಂತ ಅಂತಾರೆ. ಆಗ ಮೀನಾ ಇದ್ದವಳು, ನೀವು ಎತ್ಕೊಳ್ರಿ ಅಂತ ಅಂದಾಗ, ಬಾರಮ್ಮ ನಮ್ಮದು ಒಂಥರ ಲವ್ವೇಯ ಅಂತ ಹೇಳಿ ಎತ್ಕೊಳ್ತಾರೆ. ಎತ್ಕೊಂಡು ಒಬ್ರಿಗೊಬ್ರು ಹಿಂಗೆ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿ ಮನೋಜ ಬರ್ತಾರೆ. ಇದೇನಿದು ಅವತಾರ, ಎಲ್ಲ ಒಬ್ರಿಗೊಬ್ರು ಎತ್ಕೊಂಡು ಎತ್ಕೊಂಡು ಮನೆ ತುಂಬ ಓಡಾಡ್ತಿದ್ದೀರಲ್ಲ, ಎಲ್ಲ ಅವ್ರವ್ರ ಪ್ರೀತಿನ ತೋರಿಸ್ತಾ ಇದ್ದಾರೆ ರೋಹಿಣಿಯವರೇ ಅಂತ ಹೇಳಿ ಮೀನಾ ಹೇಳ್ತಾ, ಬನ್ನಿ ನೀವು ಕೂಡ ನಿಮ್ಮ ಪ್ರೀತಿನ ಪ್ರೂವ್ ಮಾಡಿ ಅಂತ ಹೇಳಿ ಕರೀತಾಳೆ. ಆಯಿತು ಅಂತೇಳಿ ಅವನು ಎತ್ಕೊಂಡು ಬರ್ತಾನೆ ರೋಹಿಣಿನ. ಇಲ್ಲಿಗೆ ಈ ಒಂದು ಸಂಚಿಕೆಯ ಪ್ರೊಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಒಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.